ನಮಸ್ಕಾರ ಸ್ನೇಹಿತರೆ, ಈ ದಿನ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಾವು ಸ್ನೇಹಿತರೆ, ನಾನು ಇವಾಗ ತಿರುಪತಿಗೆ ಹೋಗ್ತಿದ್ದೇನೆ ಸ್ನೇಹಿತರೆ. ಈಗ ಆಲ್ರೆಡಿ ಬೆಂಗಳೂರಿಂದ ತಿರುಪತಿ ಬಂದು ರೀಚ್ ಆಗಿ ಇವಾಗ ಅಲ್ಲಿಂದ ತಿರುಪತಿಯಿಂದ ತಿರುಮಲೆಗೆ ಬಸ್ಸಲ್ಲಿ ಹೋಗ್ತಿದ್ದೇವೆ ಸ್ನೇಹಿತರೆ. ನೋಡಿ, ಹಾಗೆ ಸ್ನೇಹಿತರೆ, ಬೆಂಗಳೂರಿಂದ ಮುಂಜಾನೆ ಒಂದು 4:30 ಆ ಸಮಯದಲ್ಲಿ ರೀಚ್ ಆದ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗೆ ನಾವು ತಿರುಪತಿಯಿಂದ ತಿರುಮಲಕ್ಕೆ ಹೋಗಬೇಕಾದ್ರೆ ಬೆಟ್ಟದಲ್ಲಿ ಹಾಗೆ ನೋಡಿ ಒಂದು ವ್ಯೂ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ನೋಡಿ ಬೆಟ್ಟ ಗುಡ್ಡಗಳ ದೃಶ್ಯಾವಳಿಗಳು ತುಂಬ ಚೆನ್ನಾಗಿದೆ. ಆದರೆ ಸ್ವಲ್ಪ ಬೆಳಗ್ಗೆ ಒಂದು 5 ಗಂಟೆ ಸಮಯದಲ್ಲಿ ಆ ಸಮಯದಲ್ಲಿ ನಾವು ಬೆಟ್ಟಕ್ಕೆ ಹೋಗೋ ಸಮಯದಲ್ಲಿ ಒಂದು ಸ್ವಲ್ಪ ಕತ್ತಲೆ ಇತ್ತು ಸ್ನೇಹಿತರೆ. ಅದಕ್ಕೆ ಒಂದು ಕತ್ತಲಲ್ಲೂ ಕೂಡ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ, ಮಂಜು ತುಂಬಿಕೊಂಡಿದೆ ಬೆಟ್ಟ ಗುಡ್ಡಗಳ ನಡುವೆ. ನೋಡಿ ಈಗ ಇನ್ನೇನೋ ಬಂದು ರೀಚ್ ಆದ ಸ್ನೇಹಿತರೆ ತಿರುಮಲಕ್ಕೆ. ನೋಡಿ ಇದು ತಿರುಮಲದ ಎಂಟ್ರೆನ್ಸು.
ಹಾಗೆ ಸ್ನೇಹಿತರೆ, ಇದು ತಿರುಪತಿ ದೇವಸ್ಥಾನದಲ್ಲಿ ಲಾಕರ್ ರೂಮ್ನಲ್ಲಿ ವಿನಾಯಕನನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಸ್ನೇಹಿತರೆ, ಇಂದು ಮುಂಜಾನೆ ಬೆಳಿಗ್ಗೆ 4 ಗಂಟೆಗೆ ನಾವು ತಿರುಪತಿಗೆ ಬಂದು, ಇದು ಲಾಕರ್ ರೂಮು. ಇವಾಗ ನಾವು ಹೊರಡ್ತಾ ಇದ್ವಿ ಸ್ನೇಹಿತರೆ.
ಹಾಗೆ ಸ್ನೇಹಿತರೆ, ತಿರುಪತಿಯಿಂದ ತಿರುಮಲೆಗೆ ಬಂದಾಗ ಈ ಒಂದು CRO ಬುಕ್ಕಿಂಗ್ನಲ್ಲಿ ನಿಮ್ಮ ಬ್ಯಾಗು ಲಗೇಜುಗಳನ್ನು ಇಲ್ಲಿ ಇಡಬಹುದು ಸ್ನೇಹಿತರೆ, ಉಪಯೋಗಿಸ್ಕೊಳ್ಳಿ. ಧನ್ಯವಾದಗಳು.